ಎಲ್ಲರಿಗೂ ನಮಸ್ಕಾರ, Renuka Mane Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತೋತಾಪುರಿ ಮಾವಿನಕಾಯಿನ ಉಪಯೋಗಿಸಿ ದಿಢೀರ್ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ತುಂಬ ಕ್ವಿಕ್ಕಾಗಿ ಹಾಗೂ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಮಾಡಬಹುದು ಹಾಗೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನಾನಿಲ್ಲಿ ಮೂರು ತೋತಾಪುರಿ ಕಾಯಿನ ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಒಂದು ಬಟ್ಟೆಯಲ್ಲಿ ಈ ರೀತಿ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಈ ಉಪ್ಪಿನಕಾಯಿನ ರೆಡಿ ಮಾಡಿದಂತಹ ಮಾರನೇ ದಿನ ದಿನನೇ ತಿನ್ನೋಕೆ ಸ್ಟಾರ್ಟ್ ಮಾಡ್ಕೋಬಹುದು. ಹಾಗೂ ಇದನ್ನು ಕ್ಲೀನಾಗಿ ಸ್ವಲ್ಪನೂ ಕೂಡ ಹಸಿ ಇಲ್ದಿರೋ ಥರ ಕ್ಲೀನಾಗಿ ಒರೆಸ್ಕೋಬೇಕಾಗುತ್ತೆ. ಇದಾದಮೇಲೆ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಒಂದು ಮಾವಿನಕಾಯಲ್ಲಿ ಎರಡು ಭಾಗ ಮಾಡಿಬಿಟ್ಟು ಮಧ್ಯದಲ್ಲಿರೋ ಹೋಟೆನ ಫಸ್ಟು ತೆಗೆದಿಡ್ತಾ ಇದ್ದೀನಿ. ಅದಾದಮೇಲೆ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು. ನಾನು ಯಾವ ರೀತಿ ಪೀಸ್ ಮಾಡ್ಕೊಳೋದು ಈಸಿ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮೊದಲು ಒಂದು ಅರ್ಧ ಭಾಗ ಮಾಡ್ಕೊಂಬಿಟ್ಟು ಅರ್ಧ ಭಾಗದಲ್ಲಿ ಒಂದು ಎರಡು ಮೂರು ಪೀಸ್ ಮಾಡ್ಕೊಂಬಿಟ್ಟು ಆಮೇಲೆ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಹಾಗಾದರೆ ಬೇಗ ಬೇಗ ನೀವು ಕ್ಲೀನಾಗಿ ಕಟ್ ಮಾಡ್ಕೊಳಕ್ಕೆ ಬರುತ್ತೆ. ನಿಮಗೆ ಯಾವ ಸೈಜಲ್ಲಿ ಉಪ್ಪಿನಕಾಯಿ ಬೇಕು ಅನಿಸುತ್ತೋ ಆ ರೀತಿಯ ಸೈಜಲ್ಲಿ ನೀವು ಈ ರೀತಿ ಮಾವಿನಕಾಯಿನ ಕಟ್ ಮಾಡ್ಕೊಳ್ಳಿ. ಎಲ್ಲವನ್ನು ಆದಷ್ಟು ಒಂದೇ ಸೈಜ್ಗೆ ಕಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ಮಾಡಿದರೆ ಉಪ್ಪಿನಕಾಯಿ ನೋಡೋಕೆ ಚೆನ್ನಾಗಿರುತ್ತೆ. ಈ ರೀತಿ ನಾನು ಎಲ್ಲ ಮಾವಿನಕಾಯಿನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಮಾವಿನಕಾಯಲ್ಲಿ ನನಗೆ ಇಷ್ಟು ಮಾವಿನಕಾಯಿ ಹೋಳುಗಳು ಬಂದಿದೆ. ಆದರೆ ನಾನು ಬರೀ ಮಾವಿನಕಾಯಿ ಅಳತೆ ಹೇಳಿಬಿಟ್ರೆ ನಿಮಗೆ ಕೆಲವೊಂದು ಮಾವಿನಕಾಯಿ ದೊಡ್ಡದಿರುತ್ತೆ, ಸೈಜ್ ಚಿಕ್ಕದಿರುತ್ತೆ, ಹಾಗಾಗಿ ಕನ್ಫ್ಯೂಷನ್ ಆಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಒಂದು ಕಪ್ಪಲ್ಲಿ ಅಳತೆ ಮಾಡಿ ನಿಮಗೆ ಎಲ್ಲ ಅಳತೆಗಳನ್ನು ಹೇಳ್ತಾ ಹೋಗ್ತೀನಿ. ನಾನು ಒಂದು ಕಪ್ ತೊಗೊಂಡಿದ್ದೀನಿ. ಈ ಕಪ್ನಲ್ಲಿ ಐದು ಕಪ್ ಆಗುವಷ್ಟು ಮಾವಿನಕಾಯಿ ಹೋಳುಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮುಂದೆ ಹಾಕೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಅದೇ ಕಪ್ಪಿಂದ ಅಳೆದು ತೋರಿಸ್ತೀನಿ. ಹಾಗೆ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾನು ಯಾವ ಕಪ್ಪಲ್ಲಿ ಮಾವಿನಕಾಯಿನ ಹೋಳುಗಳನ್ನು ತಗೊಂಡಿದ್ನೋ ಅದೇ ಕಪ್ಪಿಂದ ಕಾಲು ಭಾಗ ಆಗುವಷ್ಟು ಹರಳುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದೇ ಕಪ್ಪಿಂದಲೇ ನಾನು ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಅಳತೆನೂ ಕೂಡ ಹೇಳ್ತಾ ಹೋಗ್ತೀನಿ. ನಾನಿವಾಗ ಐದು ಕಪ್ಪು ಮಾವಿನಕಾಯಿ ಪೀಸುಗಳಿಗೆ ಕಾಲು ಕಪ್ ಆಗುವಷ್ಟು ಹರಳುಪ್ಪನ್ನು ಹಾಕಿಬಿಟ್ಟು ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಿಕ್ಸ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ಎಲ್ಲವನ್ನು ತೆಗೆದುಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡಾದಮೇಲೆ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತೀನಿ. ಕೆಲವೊಬ್ಬರು ಪುಡಿ ಉಪ್ಪನ್ನು ಹಾಕ್ಕೊಳ್ತಾರೆ, ಬಟ್ ನಾನು ಪ್ರಿಫರ್ ಮಾಡೋದು ಹರಳುಪ್ಪನ್ನೇ. ಹರಳುಪ್ಪು ಕೂಡ ಮಾವಿನಕಾಯಲ್ಲಿ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಕರಗುತ್ತೆ.
ಇದೆಲ್ಲ ಮಿಕ್ಸ್ ಆದಮೇಲೆ ಇದನ್ನು ನೆನೆ ಇಡೋದು ಏನು ಬೇಕಾಗಿಲ್ಲ, ನಾವು ಡೈರೆಕ್ಟಾಗಿಯೇ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಹೋಗ್ಬೋದು. ಹಾಗಾಗಿನೇ ಇದನ್ನು ದಿಢೀರ್ ಉಪ್ಪಿನಕಾಯಿ ಅಂತ ಹೇಳ್ತಾ ಇರೋದು. ಇಮಿಡಿಯೇಟಾಗಿ ಮಾಡಿಕೊಂಡು ಇಮಿಡಿಯೇಟಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಬಹುದು. ನಾನು ಯಾವ ಕಪ್ಪಿಂದ ಉಪ್ಪನ್ನು ಅಳತೆ ಮಾಡ್ಕೊಂಡಿದ್ನೋ ಅದೇ ಕಪ್ಪಲ್ಲಿ ಉಪ್ಪನ್ನು ಎಷ್ಟು ತಗೊಂಡಿದ್ರೋ ಅದರ ಅರ್ಧ ಭಾಗ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ನೆಕ್ಸ್ಟ್ ನಾನು ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮುಕ್ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನನಗೆ ಯಾಕೋ ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗ್ಬಿಟ್ಟು ಇನ್ನು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸೊ ಟೋಟಲಾಗಿ ಮುಕ್ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ನಾನು ಬೆಲ್ಲನ ಎಷ್ಟು ತೊಗೊಂಡಿದ್ನೋ ಅದೇ ಪ್ರಮಾಣವಾಗಿ ಸಾಸಿವೆನ ತೊಗೊಂಡಿದ್ದೀನಿ. ಸಾಸಿವೆನ ನಾನು ಮಿಕ್ಸಿಲಿ ಹಾಕ್ಕೊಂಡ್ಬಿಟ್ಟು ಪೌಡರ್ ಮಾಡ್ಕೊಂಡಿದ್ದೀನಿ. ಇದು ಪುಡಿ ಮಾಡಿರುವಂತಹ ಸಾಸಿವೆನೂ ಕೂಡ ನಾನು ಇವಾಗ ಉಪ್ಪಿನಕಾಯಿಗೆ ಹಾಕಿ ಕಲಿಸ್ಕೊಳ್ತೀನಿ. ಸಾಸಿವೆನ ನಾನು ಹುರಿದಿಲ್ಲ, ಏನು ಮಾಡಿಲ್ಲ, ಡೈರೆಕ್ಟಾಗಿ ನಾನು ಸಾಸಿವೆನ ಮಿಕ್ಸಿ ಮಾಡ್ಕೊಂಡಿರೋವಂಥದ್ದು. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೆ ಒಂದ್ಸರಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಅದೇ ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಮುಗೀತು. ಇಲ್ಲಿ ಉಪ್ಪಿನಕಾಯಿ ಕೂಡ ರೆಡಿಯಾಗಿದೆ. ನಾನು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ನಾವು ವರ್ಷವಿಡೀ ಇಟ್ಕೊಂಡು ತಿನ್ನೋಕೆ ಬರೋ ಅಂಥ ಉಪ್ಪಿನಕಾಯಿ ಅಲ್ಲ ಇದು. ನಾವು ಇದನ್ನು ರೆಡಿ ಮಾಡ್ಕೊಂಬಿಟ್ಟು ಒಂದು ಹದಿನೈದರಿಂದ ಒಂದು ದಿನದ ಒಂದು ತಿಂಗಳವರೆಗೂ ಹೊರಗಡೆ ಇಟ್ಕೊಂಡು ತಿನ್ಬೋದು. ನೀವು ಅದಕ್ಕಿಂತ ಜಾಸ್ತಿ ಇಟ್ಕೊಂಡು ತಿನ್ನಬೇಕು ಅನ್ನೋದಾದರೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಎರಡು ದಿನ ಹೊರಗಡೆ ಇಟ್ಟು ಅದಾದಮೇಲೆ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ನೀವು ವರ್ಷವಿಡೀ ಇಟ್ಕೋಬಹುದು. ಇದನ್ನು ನೀವು ಹೊರಗಡೆ ಇಟ್ಕೊಂಡು ತಿಂತೀರಂದರೆ ಹದಿನೈದರಿಂದ ಒಂದು ತಿಂಗಳವರೆಗೂ ಮಾತ್ರ ಇಟ್ಕೊಂಡು ತಿನ್ಬೋದು. ವರ್ಷಾನ್ಗಂಟ್ಲೆ ಕೆಡದೇ ಇರೋಂತಹ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಬೇಕಂದರೆ ನೀವು ಚೆಕ್ ಮಾಡ್ಕೋಬಹುದು. ನಾನು ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಇದನ್ನು ಮುಚ್ಚಿಟ್ಮೇಲೆ ಒಂದಿನ ಹಾಗೆ ಇಡಬೇಕಾಗುತ್ತೆ. ಒಂದಿನ ಆದಮೇಲೆ ನೆಕ್ಸ್ಟ್ ದಿನದಿಂದಲೇ ನೀವು ಇದನ್ನು ಉಪಯೋಗಿಸೋ ಸ್ಟಾರ್ಟ್ ಮಾಡಬಹುದು. ಈಗ ನೋಡಿ, ಇದು ಮಾರನೇ ದಿನ ತೋರಿಸ್ತಾ ಇರೋದು. ಒಂದಿನ ಬಿಟ್ಟಾದಮೇಲೆ ಈ ರೀತಿ ಎಲ್ಲ ರಸ ಬಿಟ್ಕೊಂಡಿರುತ್ತೆ. ಅದು ರಸ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಬಿಸಿ ರೈಸಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಉಪ್ಪಿನಕಾಯಿ ರಸ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದರೊಟ್ಟಿಗೆ ರೈಸ್ ಜೊತೆಗೂ ಕೂಡ ಸೈಡ್ ಡಿಶ್ ಆಗಿ ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಳಿಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಇದರಲ್ಲಿ ನಾವೇನು ಖಾರ ಹಾಕಿರಲ್ಲ ಜಾಸ್ತಿ, ಹಾಗಾಗ್ಬಿಟ್ಟು ಚಿಕ್ಕ ಮಕ್ಳಿಗೂ ಇದು ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ನೀವು ಚಾನಲ್ನ Subscribe ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅದರೊಟ್ಟಿಗೆ ನಿಮ್ಗೆ ಅನಿಸಿಕೆನ ಕಮೆಂಟ್ ಕೂಡ ಮಾಡಿ.